ಹಲೋ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನನ್ನ ಯೂಟ್ಯೂಬ್ ಎಲ್ಲ ಸ್ನೇಹಿತರಿಗೆ ಮತ್ತು ಅಕ್ಕ ತಂಗಿಗಳೇ ಮತ್ತು ಅಣ್ಣ ತಮ್ಮಗಳು. ನಾನು ಅವತ್ತು 12 ಡಿಸೆಂಬರ್ ತಾರೀಕು ಇಲ್ಲಿ ಬಿಜಾಪುರ ಸ್ವಲ್ಪ ದೂರ, ಇಲ್ಲಿ ಹತ್ತಿನಿ ಹತ್ರ ಒಂದು ಕೊಕಟ್ನೂರು ಎಲ್ಲಮ್ಮ ದೇವಿ ಇತ್ತಲ್ಲ, ಅಲ್ಲಿ ಜಾತ್ರೆ ನಡೆಯುತ್ತೆ. ಸೋಮವಾರ ಅಂದರೆ 15 ತಾರೀಕು, 15 ತಾರೀಕು ಜಾತ್ರೆ ನಡೆಯುತ್ತೆ ಅಲ್ವಾ? ಜೋರು ಜೋರು ಜಾತ್ರೆ ನಡೀತಲ್ಲ. ನಾವು ಶುಕ್ರವಾರ ಜಾತ್ರೆ ಹೋಗಿದ್ದು. ಜಾತ್ರೆ ಹೋಗಿದ್ದು ನಾವು ಕಾರಲ್ಲಿ ಬುಕ್ ಮಾಡಿ, ಬಾಡಿಗೆ ಕಾರಲ್ಲಿ ಮಾಡಿ ನಾವು 10:30ಗೆ ಬಿಟ್ಟು ಅಂತ ಹೇಳ್ಬೋದು. 10:30ಗೆ ಬಿಟ್ಟು ಅಲ್ಲಿ 12 ಗಂಟೆಗೆ ರೀಚ್ ಆಗಿದ್ದು. ನಮ್ಮ ಫ್ಯಾಮಿಲಿ ಎಲ್ಲ ರೀಚ್ ಆಗಿದ್ದು. ಅಲ್ಲಿ ರೇಣುಕಾ ಎಲ್ಲಮ್ಮ ದೇವಿಯ ಇದು ಐತೆ, ಕೆರೆ ಐತೆ. ದೊಡ್ಡ ಕೆರೆಯೊಳಗೆ ಎಲ್ಲರೂ ಭಕ್ತರು ಸ್ನಾನ ಮಾಡ್ತಾರೆ. ನಾನು ಕೂಡ ಅಲ್ಲಿ ಸ್ನಾನ ಮಾಡಿದೆ ಅಂತ. ನಮ್ಮ ಮನೆಯಲ್ಲಿ ಎಲ್ಲರೂ ಅಲ್ಲಿ ಸ್ನಾನ ಮಾಡಿದರು. ಮತ್ತು ಅಲ್ಲಿ ಎಲ್ಲಮ್ಮ ಗುಡಿ, ಎಲ್ಲಮ್ಮ ದೇವಿಯ ದೊಡ್ಡ ಕೆರೆಗೆ ನಾವು ಸ್ನಾನ ಆದಮೇಲೆ ಅಲ್ಲಿ ಸ್ವಲ್ಪ ಒಂದು 5 ಕಿಲೋಮೀಟರ್ ಆದಮೇಲೆ ಅಲ್ಲಿ ಗುಡಿ ಬರ್ತದೆ. ಆ ಗುಡಿ ಫುಲ್ಲು ಜನರು, ಜನರು ಮೀನ್ಸ್ ಭಕ್ತರು. ಅಲ್ಲಿ ಭಕ್ತರು ಇದ್ದಾರಲ್ಲ, ಅಲ್ಲಿ ಫುಲ್ ಭಕ್ತರಿದ್ದರು. ನಾವು ಅಲ್ಲಿ ಗುಡಿ ರೇಣುಕಾ ಎಲ್ಲಮ್ಮ ದೇವಿಯ, ರೇಣುಕಾ ಎಲ್ಲಮ್ಮ ಗುಡಿಯ ಅಲ್ಲಿ ನಾವು ಹೊರಗಿಂದಲೇ ದರ್ಶನ ಮಾಡಿದ್ವು ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಜನರಿದ್ದರು ಅಲ್ಲಿ. ಸರದಿ ಮೇಲೆ ನಾವು ಏನು ಮಾಡ್ಬೇಕಂದ್ರೆ ದರ್ಶನ ಸಿಗೋದು ಅಷ್ಟು ಸುಲಭ ಅಲ್ಲ. ಆದರೂ ಹೊರಗಿಂದ ನಾವು ಅಲ್ಲಿ ಗೇಟ್ ಹೊರಗಿಂದ ನಾವು ಅಲ್ಲಿ ಪೂಜೆ ಮಾಡಿದ್ದು, ನಮಸ್ಕಾರ ಮಾಡಿ ಮತ್ತು ಪೂಜೆ ಮಾಡೋದು ಅಂತ ಹೇಳ್ಬೋದು. ಅಲ್ಲಿ ಸಮೀಪದ ಮಾತಂಗಿ ದೇವಸ್ಥಾನ ಇದೆ. ಮಾತಂಗಿ ದೇವಸ್ಥಾನ ನಾವು ಅಲ್ಲಿ ಕೈ ಮುಗಿದು ನಮಸ್ಕಾರ ಮಾಡಿ ಬಂದಿದ್ದು ಅಂತ ಹೇಳ್ಬೋದು. ಮತ್ತು ಅಲ್ಲೇ ಸಮೀಪ ಅಂದರೆ ರೇಣುಕಾ ಎಲ್ಲಮ್ಮ ಗುಡಿ ಹತ್ರ ಸ್ವಲ್ಪ ಸ್ವಲ್ಪ ಜಾಗ ಇತ್ತು. ಸ್ವಲ್ಪ ಜಾಗ ಒಳಗೆ ನಾವು ಅಲ್ಲಿ ಕಾರು ಒಳಗಡೆ ಕೂತ್ಕೊಂಡು ಚಾಪೆ ಹಾರಿಸಿ ಅಲ್ಲೇ ಊಟ ಮಾಡಿ ಮತ್ತು 3 ಗಂಟೆ, 2:30, 3 ಗಂಟೆ ಮತ್ತು ನಾವು ಅಲ್ಲಿಂದ ನಾವು ಬಿಜಾಪುರ್ಗೆ ಬಿಟ್ಟು ಅಂತ ಹೇಳ್ಬೋದು. 1.5 ತಾಸು ಜರ್ನಿ, ಅಂದರೆ 2 ತಾಸು ಜರ್ನಿ ಅಂತ ಹೇಳ್ಬೋದು. ಮತ್ತು 4 ಗಂಟೆಗೆ, 4:30 ಗಂಟೆ ನಾವು ಮನೆಗೆ ಬಂದು ಹೇಳ್ಬೋದು. ಆ ಕೊಕ್ಕಟ್ನೂರು ಎಲ್ಲಮ್ಮ ದೇವಿ ನಾವು ಸುಮಾರು ಚಿಕ್ಕವರಿದ್ದಾಗ ನಮ್ಮ ಅಪ್ಪ ಜೊತೆ, ನಮ್ಮ ಕುಟುಂಬ ಜೊತೆ ಹೋಗಿ ಬಂದಿದ್ದು ಅಂತ ಹೇಳ್ಬೋದು. ರೇಣುಕಾ ಎಲ್ಲಮ್ಮ ದೇವಿ ಕೊಕ್ಕಟ್ನೂರು ಅದು ಕೂಡ ಒಂದು ದೊಡ್ಡ ಇತಿಹಾಸ ಇದೆ ಅಂತ ಹೇಳ್ಬೋದು.
ಮತ್ತು ನನಗೂ ಒಳ್ಳೇದು ಮಾಡಲಿ ರೇಣುಕಾ ಎಲ್ಲಮ್ಮ ದೇವಿ, ಮತ್ತು ನನ್ನ ಕುಟುಂಬ ಒಳ್ಳೇದು ಮಾಡಲಿ, ಮತ್ತು ನನ್ನ ಹುಟ್ಟು ಪಕ್ಕ ತಂಗನ ತಮಗೂ ಕೂಡ ಅವರು ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೇನೆ. ಮತ್ತು ನನಗೆ ಆರಾಮಿಲ್ಲ ಅಲ್ಲ, ಅದಕ್ಕೆ ಹೋಗಿದ್ದು ಅಂತ ಹೇಳ್ಬೋದು. ಬಿಜಾಪುರ ಕೊಕ್ಕೊಟ್ಟ ಎಲ್ಲಮ್ಮ ದೇವಿ ಜಾತ್ರೆ 15ನೇ ತಾರೀಕಂದ್ರೆ ಸೋಮವಾರ ಇತ್ತಲ್ಲ, ಅಲ್ಲಿ ಬಿಜಾಪುರ್ನ ಸಾಕಷ್ಟು ಬಸ್ಸುಗಳು ಫ್ರೀಯಾಗಿ ಬಿಡ್ತಿದ್ರು ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಭಕ್ತರೆಲ್ಲ ಹೋಗ್ತಿದ್ರು. ಮೂರ್ನಾಲ್ಕು ದಿನ ಜಾತ್ರೆ ಇತ್ತು ಅಂತ ಹೇಳ್ಬೋದು. ಮತ್ತು ನನ್ನ ಹೆಲ್ತ್ ಹಂಗೆ ಇರೋದು, ಅದು ಪರ್ಮನೆಂಟ್ ಇರೋದು. ಮತ್ತು ರೇಣುಕಾ ಎಲ್ಲಮ್ಮ ದೇವಿ ಕಥೆಯನ್ನು ಭಾಳ ಇದೆ, ನಾ ಆಮೇಲೆ ಸ್ವಲ್ಪ ಆಸೆ ಹೇಳ್ತೀನಿ ಆಮೇಲೆ. ನಿಮ್ಮಲ್ಲಿ ಪ್ರೀತಿ ವಿಶ್ವಾಸ ತುಂಬ ತುಂಬ thank you. ಹಿಂಗೆ ಮುದ್ದು ಚೇತು ಪ್ರೀತಿ ಮಾಡಿ, ಸಪೋರ್ಟ್ ಮಾಡಿ, ಪ್ರೀತಿ ಮಾಡಿ. ನಾನು ಕೂಡ ನಿಮ್ಮ ಮನೆಯಲ್ಲಿ ಒಬ್ಬ ಅಂತ ತಿಳ್ಕೋರಿ. Thank you so much. ಹಿಂಗೆ ಪ್ರೀತಿ ಮಾಡಿ. ಮತ್ತು ಸಾಂಗ್ ಆಡೋದು, ಡ್ಯಾನ್ಸ್ ಮಾಡೋದು, ಎಡಿಟಿಂಗ್ ಮಾಡೋದು ಅದೇ ಇರುತ್ತೆ, ಅದು ಎಲ್ಲೂ ಹೋಗಲ್ಲ. Thank you so much. ಹಿಂಗೆ ಪ್ರೀತಿ ಮಾಡಿ. Thank you, thank you, thank you, thank you, thank you so much. ಮತ್ತು ಸವದತ್ತಿ ಎಲ್ಲಮ್ಮ ದೇವಿ, ಸವದತ್ತಿ ಎಲ್ಲಮ್ಮ ದೇವಿ ಕೂಡ ನಾವು ಹೋಗಿ ಬಂದಿದ್ದು ಅಂತ ಹೇಳ್ಬೋದು. 2013-14ರಲ್ಲಿ ನಾವು ಅಲ್ಲಿ ಕೂಡ ದೊಡ್ಡ ರೇಣುಕಾ ಎಲ್ಲಮ್ಮ ದೇವಿ ಸವದತ್ತಿ ಕೂಡ ನಾವು ಹೋಗಿ ಬಂದಿದ್ದು ಅಂತ ಹೇಳ್ಬೋದು. ಅದು ಕೂಡ ಚೆಂದಾಗಿದೆ, ಅದು ಕೂಡ ದೇವರು ಚಂದ ಇದೆ ಅಂತ ಹೇಳ್ಬೋದು. ಒಟ್ಟಿನ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಜಾಸ್ತಿ ಮಾತಾಡೋದು ಹುಡುಗಲ್ಲ, ಆದರೂ ಪ್ರಯತ್ನ ಮಾಡ್ತೀನಿ. Thank you so much. ಪ್ರೀತಿ ಮಾಡಿ. ಬಾಯ್ ಬಾಯ್ ಬಾಯ್.